Hello everyone, welcome to my channel. So ಇವತ್ತಿನ ವಿಲಾಗ್ನಲ್ಲಿ ನಮ್ಮ ಊರಲ್ಲಿ ಅಂದರೆ ನಮ್ಮ ಕೋಲಾರಲ್ಲಿ ನಡೆಸಿದಂಥ ಒಂದು ರಂಗೋಲಿ ಸ್ಪರ್ಧೆ ಅಂತಲೇ ಹೇಳ್ಬೋದು. ಅಂದರೆ ಗಣೇಶ ಹಬ್ಬದ ಪ್ರಯುಕ್ತ ಇದು ನಡೆಸಿದಂಥ ಒಂದು ಕಾರ್ಯಕ್ರಮ. ಸೊ ಪ್ರತಿ ವರ್ಷವೂ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅಂದರೆ ಗಣೇಶ ಇನ್ನೇನು ವಿಸರ್ಜನೆ ಮಾಡೋಕ್ಕೆ ಮುಂಚೆ ದಿನ ಈ ಒಂದು ಕಾರ್ಯಕ್ರಮ ನಡೆಸಿ, ಅಂದರೆ ಎಲ್ಲರಿಗೂ ರಂಗೋಲಿ ಸ್ಪರ್ಧೆ ಇದೆ ಅಂತ ಮುಂಚೆನೇ ಗೊತ್ತಿರುತ್ತೆ. So on the spot registration ಇರುತ್ತೆ ಮತ್ತು ಯಾರ್ಯಾರು ಇಂಟ್ರೆಸ್ಟ್ ಇರ್ತಾರೋ ಅವರೆಲ್ಲ ರಿಜಿಸ್ಟ್ರೇಷನ್ ಮಾಡಿಕೊಂಡು ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಕಾರ್ಯಕ್ರಮ ಅಂತೂ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮೂಡಿ ಬಂತು ಅಂತಲೇ ಹೇಳ್ಬೋದು. ಅಂದರೆ ಯಾರಿಗೂ ಬೇಜಾರಾಗಬಾರ್ದು ಅಂತ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿರ್ತಾರೋ ಪ್ರತಿಯೊಬ್ಬರಿಗೂ ಪ್ರೈಸ್ ಕೊಟ್ಟರು. ಅದೊಂದು ನಂಗೆ ತುಂಬ ಇಷ್ಟ ಆಯಿತು ಈ ಒಂದು ಪ್ರೋಗ್ರಾಮಲ್ಲಿ. ಅಂದರೆ ಕೆಲವೊಬ್ರಿಗೆ ಮಾತ್ರ ಕೊಟ್ಟು, ಅಂದರೆ ಎಲ್ಲರೂ ಕಷ್ಟಪಟ್ಟು ರಂಗೋಲಿ ಬಿಡಿಸಿರ್ತಾರೆ, ಬಟ್ ಅದರಲ್ಲಿ ಸ್ವಲ್ಪ ಜನಕ್ಕಷ್ಟೇ ಕೊಟ್ಟರೆ ಅದು ಬೇರೆಯವ್ರಿಗೆ ಬೇಜಾರಾಗಬಾರ್ದು ಅಂತ ಪಾರ್ಟಿಸಿಪೆಂಟ್ಸ್ಗೆ ಎಲ್ಲರಿಗೂ ಪ್ರೈಸ್ ಕೊಟ್ಟು, ಅದ್ರ ಬಿಟ್ಟು ಸ್ಪೆಷಲಾಗಿ ಫೈವ್ ಪ್ರೈಸಸ್ ಇರುತ್ತೆ, ಒನ್ ಟು ಫೈವ್ ಅನ್ನೋ ಥರ. ಸೊ ನೀವೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ದೊಡ್ಡದಾಗಿ ರಂಗೋಲಿ ಎಲ್ಲ ಬಿಡಿಸಿದ್ದಾರೆ ಅಂತ. ಯೂಶ್ವಲಿ ಈ ಒಂದು ರಂಗೋಲಿ ಕಾರ್ಯಕ್ರಮ ನಡೆಸ್ಬೇಕಾದ್ರೆ ಒಂದು ಸೈಡ್ ಆಫ್ the ರೋಡ್ನ ಬ್ಲಾಕ್ ಮಾಡಿಸಿರ್ತಾರೆ, ಅಂದರೆ ಪ್ರೋಗ್ರಾಮ್ ಮುಗಿಯೋ ತನಕ. ಅದರ್ ವೇ ಆಫ್ the ರೋಡನ್ನು ಟೂ ವೇ ಮಾಡಿರ್ತಾರೆ. ಮುಂಚೆ ಏನಾಗಿತ್ತು, ಇದೆಲ್ಲ ಒನ್ ವೇ. ಸೊ ಇದನ್ನು ಬ್ಲಾಕ್ ಮಾಡೋದಕ್ಕೆ ಇನ್ನೊಂದು ಸೈಡ್ ಇರೋ ರೋಡನ್ನು ಟೂ ವೇ ಮಾಡಿ ಇದು ಒಂದು ದಿನ ಒಂದು ಟೂ ಟು ತ್ರೀ ಅವರ್ಸ್ ಏನೋ ಬ್ಲಾಕ್ ಮಾಡಿ ಈ ಥರ ಪ್ರೋಗ್ರಾಮ್ ನಡೆಸ್ತಾರೆ ಪ್ರತಿ ವರ್ಷ. ಸೊ ಈ ಒಂದು ರಂಗೋಲಿಗೆ ಫಸ್ಟ್ ಪ್ರೈಸ್ ಬಂತು. ಸೊ ನನಗಂತೂ ಇದು ಆ್ಯಕ್ಚುಲಿ ನಾನು ಗೆಸ್ ಮಾಡಿದ್ದೆ ಇದಕ್ಕೆ ಬರ್ಬೋದು ಅಂತ. ಎಸ್ಪೆಷಲಿ ಆ ಮರ್ಜಿಂಗ್ ಆಫ್ the colours ಅದು ತುಂಬಾ ಚೆನ್ನಾಗಿ ಮಾಡಿದರು. ಅಂದರೆ ಯಾವ ಕಲರ್ ಒಳಗಡೆ ಯಾವುದನ್ನು ಹಾಕಿದ್ರೆ ಅದು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅನ್ನೋ ಥರ. ಸೊ ಅದಕ್ಕೆ ನಾನು ಅದನ್ನು ಗೆಸ್ ಮಾಡಿದ್ದೆ. ಸೊ ಇದು ಕಲೆ ಕಲೆಗಾಗಿ ಎಲ್ಲ ಬದುಕಿಗಾಗಿ ಅಂತ ಒಂದು ಥೀಮ್ ಮೇಲೆ ಮಾಡಿದರು. ಇದಕ್ಕೆ ಸೆಕೆಂಡ್ ಪ್ರೈಸ್ ಬಂದಿತ್ತು ಯಕ್ಷಗಾನ ಥೀಮ್ ರಂಗೋಲಿಗೆ. ಸೊ ಇದೂ ತುಂಬಾ ಚೆನ್ನಾಗಿತ್ತು, ಎಸ್ಪೆಷಲಿ ಆ ಕಲರ್ ಕಾಂಬಿನೇಷನ್ಸು, ಮರ್ಜಿಂಗು ಇದನ್ನು ನೋಡಿ ಈ ಸಲ ಪ್ರೈಸ್ ಕೊಟ್ಟಿದ್ದರು. ಸೊ ನನಗಂತೂ ಈ ಒಂದು ರಂಗೋಲಿ ಸ್ಪರ್ಧೆ ಅಟೆಂಡ್ ಮಾಡಿದಂತೂ ತುಂಬ ಖುಷಿ ಆಯಿತು. ಸೊ ನೆಕ್ಸ್ಟು ಥರ್ಡ್ ಪ್ರೈಸ್ ಬಂದು ಇದಕ್ಕೆ ಕೊಟ್ಟಿದ್ದರು. ಅಂದರೆ ಇದು ತುಂಬ ಹಾರ್ಡ್ ವರ್ಕ್ ಇದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದಕ್ಕೆ ಕೊಟ್ಟಿದ್ದರು. ಸೊ ನನಗೆ ತುಂಬ ಪರ್ಸ್ನಲಿ ಇಷ್ಟ ಆಗಿದ್ದು ರಂಗೋಲಿ ಅಂದರೆ ಥೀಮ್ ಬೇಸ್ಡಲ್ಲಿ ಇದು. ಅಂದರೆ ಇವಾಗಿಂದ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅನ್ನೋ ಒಂದು ಥೀಮಲ್ಲಿ, ಲೈಕ್ ಸೇವ್ ವುಮೆನ್ ಅನ್ನೋ ಒಂದು ರೀತಿಯಲ್ಲಿ ಈ ಒಂದು ಥೀಮ್ದು ರಂಗೋಲಿ ಹಾಕಿದರು. ನನಗಂತೂ ಇದು ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ ಸಮಾಜಕ್ಕೆ ಅನ್ನೋ ಒಂದು ರೀಸನಿಂದ ಈ ಒಂದು ರಂಗೋಲಿ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ಸೊ ನಿಮಗೆಲ್ಲ ಯಾವ ರಂಗೋಲಿ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇನ್ನೂ ಯಾವ್ಯಾವ ರೀತಿ ರಂಗೋಲಿ ಹಾಕಿದ್ರು ಅಂತ ನಾವು ನಾನಿಲ್ಲಿ ನಿಮ್ಮ ಜೊತೆ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಂಕ್ರಾಂತಿ ಬೇಸ್ ರಂಗೋಲಿ. ಇದೇ ರೀತಿ ತುಂಬಾ ರಂಗೋಲಿ ಇದೆ, ಬನ್ನಿ ನೋಡ್ಕೊಂಬರೋಣ ಯಾವ್ಯಾವ ರಂಗೋಲಿ ಹಾಕಿದ್ದಾರೆ ಅಂತ.
ಸೊ ನೋಡ್ಕೊಂಬಂದ್ರಲ್ಲ ಪ್ರತಿಯೊಂದು ರಂಗೋಲಿನೂ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂತ. ಸೊ ಈ ಒಂದು ವರ್ಚುವಲ್ ವರ್ಕ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಫೈನಲಿ ಇಲ್ಲೆಲ್ಲರಿಗೂ ಪ್ರೈಸಸ್ ಕೊಡ್ತಾ ಇದ್ದಾರೆ, ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಮತ್ತು ಫಸ್ಟ್ ಪ್ರೈಸ್ ವಿನ್ನರ್ಸ್ ಯಾರು ಅಂತೆಲ್ಲ ಇಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ. ಸೊ ನಾನು ಯಾವ ರಂಗೋಲಿಗೆ ಬರ್ಬೋದು ಅಂತ ಗೆಸ್ ಮಾಡಿದ್ನೋ ಅದೇ ರಂಗೋಲಿಗೆ ಈ ಸಲ ಫಸ್ಟ್ ಪ್ರೈಸ್ ಬಂತು. ಅಂದರೆ ಪ್ರತಿಯೊಬ್ಬರಿಗೂ ನೋಡೋರಿಗೆ ಅದು ತುಂಬ ಅಟ್ರಾಕ್ಟಿವ್ ಆಗಿತ್ತು ಅಂತಲೇ ಹೇಳ್ತಾಯಿದ್ರು. ಸೊ ಜಡ್ಜಸ್ಗಂತೂ ಇದಂತೂ ತುಂಬಾ ಕಷ್ಟವಾದ ಒಂದು ಕೆಲಸ ಅಂತಲೇ ಹೇಳ್ಬೋದು. ಈ ಸಲ ಒಂದು ಸ್ಪರ್ಧೆ ಪ್ರತಿಯೊಬ್ಬರು ಒಬ್ಬ ಒಂದು ರಂಗೋಲಿಗಿಂತ ಇನ್ನೊಂದು ರಂಗೋಲಿ ತುಂಬಾ ಚೆನ್ನಾಗಿತ್ತು. ಬಟ್ ಅವರು ಎಕ್ಸ್ಪ್ಲೇನ್ ಮಾಡಿದ್ರು ಯಾವ ಬೇಸಿಸ್ ಮೇಲೆ ನಾವು ಪ್ರೈಸ್ ಕೊಡ್ತಾ ಇದ್ದೀವಿ ಅಂತ. ಅದರಲ್ಲೂ ಕಲರ್ ಕಾಂಬಿನೇಷನ್, ಮರ್ಜಿಂಗ್ ಇದನ್ನೆಲ್ಲನೂ ಕನ್ಸಿಡರ್ ಮಾಡಿ ನಾನು ತೋರಿಸಿದಂಥ ರಂಗೋಲಿಗೆ ಫಸ್ಟ್ ಪ್ರೈಸ್ ಬಂತು. ಸೊ ಕೊನೆ ತನಕ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ ಈ ಒಂದು ವಿಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರೋ ಇಲ್ಲ ಫಸ್ಟ್ ಟೈಮ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.